ಅಪ್ರಿ.
अंदर का ले कस्टमर का।
ಈ ಒಂದು ಕಮಲಾಪುರ ಪಟ್ಟಣದಲ್ಲಿ ಮಹಾದೇವ್ ಹೋಟೆಲ್, ಮಹಾದೇವ್ ಹೋಟೆಲ್ ಅಂತ ಫೇಮಸ್ ಇದೆ ಕಟ್ಟಬಜಿ ಕಮಲಾಪುರದಲ್ಲಿ. ಇವರು ನಿನ್ನೆ ಆರ್ಸಿಬಿ ಪಂದ್ಯವನ್ನು ಗೆದ್ದಿಸಲಾಗಿ ಇವತ್ತು ಸಾರ್ವಜನಿಕರಿಗೆ ಮುಂಜಾನೆಯಿಂದ ಸಂಜೆಯವರೆಗೂ ಟೀ ಫ್ರೀ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಅಷ್ಟು ಆರ್ಸಿಬಿ ಮೇಲೆ, ನಮ್ಮ ಕನ್ನಡದ ಮೇಲೆ ಭಾಳ ಅಭಿಮಾನವಿದೆ. ಆರ್ಸಿಬಿ ಅಂದರೆ ನಮ್ಮ ಕರ್ನಾಟಕ, ಕರ್ನಾಟಕ ಅಂದರೆ ಆರ್ಸಿಬಿ. ಅದ್ರ ಸಲುವಾಗಿ ಸಮಸ್ತ ಕಮಲಾಪುರದ ನಾಗರಿಕರಿಗೆ ಇವತ್ತು ಉಚಿತವಾಗಿ ಮುಂಜಾನೆಯಿಂದ ಸಂಜೆವರೆಗೂ ಉಚಿತ ಟೀ ಕೊಡೋದ್ರ ಮೂಲಕ ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ. ಅವರಿಗೆ ನಮ್ಮ ಕಮಲಾಪುರ ಪಟ್ಟಣದ ಸಾರ್ವಜನಿಕರ ಪರವಾಗಿ, ನಮ್ಮ ಪರವಾಗಿ ಮತ್ತು ಆರ್ಸಿಬಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ.